Jamakhandi ತಾಲೂಕಿನ ತುಂಗಳ ಗ್ರಾಮದ ಭೈರಪ್ಪನ ಗುಡ್ಡ. ಇದು ಈ ಭಾಗದ ಅತಿ ಎತ್ತರದ ಗುಡ್ಡ, ಪ್ರಕೃತಿಯ ಅದ್ಭುತ ಸೌಂದರ್ಯದಿಂದ ತುಂಬಿದ ಸ್ಥಳ. ಈ ಗುಡ್ಡದ ತುದಿಯಿಂದ ನೋಡುವಾಗ ಸೂರ್ಯೋದಯದ ಬೆಳಕು ಬೆಟ್ಟದ ಅಂಗಳವನ್ನು ಮಿಂಚಿಸುವುದು ಒಂದು ನಿಜವಾದ ದೇವದೃಶ್ಯ. ಮಲ್ಲು ಜಮಖಂಡಿಯವರ ನನ್ನಾಕಿ ಚಲನಚಿತ್ರದಲ್ಲಿ ಈ ಭೈರಪ್ಪನ ಗುಡ್ಡದ ಸೊಬಗನ್ನು ಜಗತ್ತಿಗೆ ತೋರಿಸಲಾಗಿದೆ. ಇಂತಹ ಅಮೂಲ್ಯ ಪರಂಪರೆ ಸರ್ಕಾರದ ಪ್ರವಾಸೋದ್ಯಮ ನೀತಿಯಲ್ಲಿ ಸೇರಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಭೈರಪ್ಪನ ಗುಡ್ಡದಿಂದ ದರ್ಗಾ ಗುಡ್ಡದವರೆಗೆ ಕೇಬಲ್ ಕಾರ್ ಅಥವಾ ರೋಪ್ವೇ ಸೌಲಭ್ಯ ಇದ್ದರೆ ಇದು ಸಾವಿರಾರು ಪ್ರವಾಸಿಗರಿಗೆ ಹೊಸ ಅನುಭವ ನೀಡುತ್ತದೆ. ಪ್ರತಿ ವರ್ಷ ನಡೆಯುವ ಮಹಾಲಿಂಗೇಶ್ವರ ಜಾತ್ರೆ ಮತ್ತು ಫೀರ್ ಮೋದಿನಾ ಸಾಹೇಬ್ ದರ್ಗಾ ಉರುಸಿಗೆ ಬರುವ ಭಕ್ತರು ಈ ಗುಡ್ಡದ ನೈಸರ್ಗಿಕ ಸೊಬಗನ್ನು ವೀಕ್ಷಿಸಿ ಸಂತೋಷಪಡುತ್ತಾರೆ. ತುಂಗಳ ಭೈರಪ್ಪನ ಗುಡ್ಡ ನಮ್ಮ ಹೆಮ್ಮೆ, ನಮ್ಮ ಸಂಸ್ಕೃತಿಯ ಪ್ರತೀಕ. ಗುಡ್ಡವನ್ನು ಅಭಿವೃದ್ಧಿಪಡಿಸೋಣ, ಉಳಿಸೋಣ. ನಮ್ಮ ಮುಂದಿನ ವಿಡಿಯೋ ಸಾವಿರ ವರ್ಷಗಳ ಇತಿಹಾಸ ಇರುವ ತುಂಗಳ ಗ್ರಾಮದ ಪ್ರಾಚೀನ ದೇವಸ್ಥಾನ ಬಗ್ಗೆ. ಕಾಯ್ತಿರಿ. ತುಂಗಳ ಸಂಸ್ಕೃತಿ ವಿಶ್ವದ ಎಲ್ಲೆಡೆ ಪ್ರತಿಧ್ವನಿಸಲಿ.
ಇಂತಹ ಮತ್ತಷ್ಟು ಮಾಹಿತಿಗಾಗಿ ನಮ್ಮ Tungal three sixty YouTube channel subscribe, Facebook, ಇನ್ಸ್ಟಾಗ್ರಾಮಲ್ಲಿ page follow ಮಾಡಿರಿ. ಧನ್ಯವಾದಗಳು.